ಬಂಧುಗಳೇ, ಏನು ರಾಮನಗರ ಜಿಲ್ಲೆಯ ಬಾನಂದೂರು ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಡಾಕ್ಟರ್ ಬಾನಂದೂರು ಕೆಂಪಯ್ಯ ಅಂತಕ್ಕಂಥವ್ರು ಜನ್ಮ ತಳೆದು ಅವರು ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಒಂದು ಜನಪದ ಕ್ಷೇತ್ರಕ್ಕೆ, ಜನಪದ ವಲಯದಲ್ಲಿ, ಜನಪದ ಕ್ಷೇತ್ರದಲ್ಲಿ ಬಹಳ ಅಪರಿಮಿತವಾದಂಥ ಒಂದು ಸೇವೆಯನ್ನು ಸಲ್ಲಿಸಿ ಅದರ ಮೂಲಕ ಇಡೀ ಸಾಮಾಜಿಕವಾಗಿ ಆದಿವಾಸಿಗಳಲ್ಲಿ, ಬುಡಕಟ್ಟು ಸಮುದಾಯಗಳಲ್ಲಿ, ಅಲೆಮಾರಿ ಜನಾಂಗಗಳಲ್ಲಿ ಮತ್ತು ಲಂಬಾಣಿ ಜನಾಂಗಗಳಲ್ಲಿ ಅಡಗಿದ್ದಂತಹ ಅನೇಕ ವೈವಿಧ್ಯಮಯವಾದಂತಹ ಒಂದು ಜಾನಪದ ಕಲೆಗಳನ್ನು, ಜಾನಪದ ಸಂಸ್ಕೃತಿಗಳನ್ನು, ಜಾನಪದ ಸಂಸ್ಕಾರಗಳನ್ನು ಅವರು ಎಲ್ಲವನ್ನ ಕೂಡ ಎಕ್ಕಿ ಹೊರಜಗತ್ತಿಗೆ ತೆಗೆದು ಅದನ್ನು ತಿಳಿಸೋದ್ರ ಮೂಲಕ ಮತ್ತು ಜನಪದವನ್ನು ಅಧ್ಯಯನ ಮಾಡೋದ್ರ ಮೂಲಕ ಇವತ್ತಿನ ಪೀಳಿಗೆಗೆ ಬೇಕಾಗಿರ್ತಕ್ಕಂಥ ಒಂದು ಜನಪದವನ್ನು ಸಂರಕ್ಷಣೆ ಮಾಡೋದ್ರಲ್ಲಿ ಬಹಳ ಮುಖ್ಯವಾದಂಥ ಪಾತ್ರವನ್ನು ವಹಿಸಿದ್ದಾರೆ. ಅದನ್ನ ಗಮನಿಸಿ ಹಿಂದಿನ ಸರ್ಕಾರಗಳು ಅವರನ್ನ ಜನಪದ ಅಕಾಡೆಮಿಗೆ ಅಧ್ಯಕ್ಷರನ್ನಾಗಿ ಕೂಡ ಮಾಡಿದ್ರು. ಅದೇ ರೀತಿ ಅವರು ದೂರದರ್ಶನ ಕೇಂದ್ರಗಳಲ್ಲಿ, ಅದು ಕಲಬುರಗಿ ವಿಭಾಗದಲ್ಲಿರ್ಬೋದು, ಧಾರವಾಡ ವಿಭಾಗದಲ್ಲಿರ್ಬೋದು, ಬೆಂಗಳೂರು ವಿಭಾಗದಲ್ಲಿರ್ಬೋದು, ಬಹಳಷ್ಟು ಕಡೆ ಚೆನ್ನಾಗಿ ಕೆಲಸ ಮಾಡಿಕೊಂಡು ಇವತ್ತು ಕರ್ನಾಟಕದ ನಾಡು ನುಡಿ ಸಂಸ್ಕೃತಿಗೆ ತನ್ನದೇ ಆದಂತ ಒಂದು ಕೊಡುಗೆಯನ್ನ ಬಾನಂದೂರು ಕೆಂಪಯ್ಯನವರು ಕೊಟ್ಟಿದ್ದಾರೆ. ಆದ್ರೆ ಇವತ್ತು ಅವರ ಸ್ಥಿತಿ ಬಹಳ ಚಿಂತಾಜನಕವಾಗಿದೆ. ಅವರ ಇಡೀ ಆರೋಗ್ಯದ ಸ್ಥಿತಿ ಹದಗೆಟ್ಟೋಗಿದೆ. ಅವ್ರಿಗೆ ಹಾರ್ಟು 2-3 ಸರಿ ಆಪರೇಷನ್ ಆಗಿದೆ, ಅದರ ಜೊತೆಗೆ ಪ್ಯಾಂಕ್ರಿಯಾಸಿಸ್ ಪ್ರಾಬ್ಲಮ್ ಆಗಿದೆ, ಕಿಡ್ನಿ 2 ಕಿಡ್ನಿ ವೈಫಲ್ಯಗೊಂಡಿದೆ, ಆಮೇಲೆ ಡಯಾಲಿಸಿಸ್ನ ಅಗತ್ಯ ಇದೆ. ಹಾಗಾಗಿ ಅವರು ಆಸ್ಪತ್ರೆಗೆ ಸೇರಿ ಆಸ್ಪತ್ರೆಯಲ್ಲಿ ಅವರು ಇಡೀ ಕುಟುಂಬದವರು ಅವ್ರ ಹತ್ರ ಇದ್ದ ಹಣನೆಲ್ಲ ಖರ್ಚು ಮಾಡಿ ಇವತ್ತು ಅವ್ರಿಗೆ ಹಾಸ್ಪಿಟ್ಲಿಗೆ ತೋರ್ಸಕ್ಕಾಗದೇ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ವಾಪಸ್ಸು ಮನೆಗೆ ಕರ್ಕೊಂಡು ಬಂದು ಇಟ್ಕೊಂಡಿದ್ದಾರೆ. ಅಂತ ದಯನೀಯವಾದಂಥ ಪರಿಸ್ಥಿತಿಯಲ್ಲಿ ಆ ಹಿರಿಯ ಜೀವ ಜನಪದಕ್ಕೆ ಜೀವ ತೆಗೆದಿರ್ತಕ್ಕಂಥ ಒಂದು ಜೀವ ಇವತ್ತು ನರಳಾಡ್ತಾ ಇದೆ. ಅದಕ್ಕೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ DK Shivakumar ಅವರು ಜನಪದ ಕ್ಷೇತ್ರಕ್ಕೆ, ಜನಪದ ವಲಯದಲ್ಲಿ ಕೆಲಸ ಮಾಡಿರ್ತಕ್ಕಂಥ ನಾಡು ನುಡಿಯ ಬಗ್ಗೆ ಮತ್ತು ಸಂಸ್ಕಾರದ ಬಗ್ಗೆ ಒಂದು ಕಾಳಜಿಯನ್ನ ಹೊಂದಿರತಕ್ಕಂಥ ಡಾಕ್ಟರ್ ಬಾನಂದೂರ್ ಕೆಂಪಯ್ಯನವ್ರಿಗೆ ಆರೋಗ್ಯದ ದೃಷ್ಟಿಯಿಂದ ಅವರ ಇಡೀ ಕುಟುಂಬಕ್ಕೆ ಒಂದು 2 ಕೋಟಿ ರೂಪಾಯಿ ದುಡ್ಡನ್ನ ನೀವು ಬಿಡುಗಡೆ ಮಾಡಬೇಕು ಅಂತ ಹಿರಿಯ ಜೀವಗಳನ್ನ ಉಳಿಸ್ಕೊಳ್ಳೋದ್ರಲ್ಲಿ, ಕಾಪಾಡೋದ್ರಲ್ಲಿ ಮತ್ತು ಅವರನ್ನ ಸಂರಕ್ಷಣೆ ಮಾಡೋದ್ರಲ್ಲಿ ಸರ್ಕಾರ ತನ್ನ ಕಾಳಜಿಯನ್ನ ವ್ಯಕ್ತಪಡಿಸಬೇಕು ಅಂತ ಅನ್ನತಕ್ಕಂಥ ದೃಷ್ಟಿಯಿಂದ ನಾನು ಈ ಪತ್ರಿಕಾಗೋಷ್ಠಿಯನ್ನ ನಮ್ಮ ದಮ್ಮದೀವಿಗೆ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹಿರಿಯ ವಕೀಲರಾಗಿರ್ತಕ್ಕಂಥ ಸಂಪಂಗಿರಾಮಯ್ಯನವರು ಮತ್ತು ರೋಹಿತ್ ಕುಮಾರ್ ಅವರು ಮತ್ತು ಬೇರೆ ಬೇರೆ ನಮ್ಮ ಸಂಘಟನೆ ಮುಖಂಡರುಗಳೆಲ್ಲರೂ ಸೇರಿ ಸರ್ಕಾರದ ಗಮನವನ್ನ ಸೆಳಿಬೇಕು ಅಂತೇಳಿ ನಾವು ಇದನ್ನ ಒಂದು ಇದು ಮಾಡ್ತಾ ಇದೀವಿ. ಈಗ ಅಂಬರೀಷ್ ಅವರು ತೀರ್ಕೊಂಡಂತ ಸಂದರ್ಭದಲ್ಲಿ, ಅಂಬರೀಷ್ ಅವರು ಅನಾರೋಗ್ಯಕ್ಕೀಡಾದಂತ ಸಂದರ್ಭದಲ್ಲಿ ಕೋಟ್ಯಾಂತರ ರೂಪಾಯಿನ ಸರ್ಕಾರ ಖರ್ಚು ಮಾಡಿದೆ. ಸಾಲುಮರದ ತಿಮ್ಮಕ್ಕ ಅವ್ರ ವಿಚಾರದಲ್ಲಿ ಸರ್ಕಾರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದೆ. ಅವರೆಲ್ಲರ ಆರೋಗ್ಯಕ್ಕೆ ತನ್ನ ಇದನ್ನ ಸರ್ಕಾರ ಹಣವನ್ನ, ನೆರವನ್ನ, ಸಹಾಯ ಹಸ್ತವನ್ನ ಚಾಚಿದೆ. ಅದೇ ರೀತಿ ಬಾನಂದೂರ್ ಕೆಂಪಯ್ಯ ಅಂತಕ್ಕಂಥವ್ರು ಕೂಡ ಸಮಾಜದಲ್ಲಿ ಈ ರಾಜ್ಯಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯ ಜನಪದಕ್ಕೆ ಬೇಕಾಗಿರ್ತಕ್ಕಂಥ ಒಳ್ಳೆಯ ಕೆಲಸ ಕಾರ್ಯಗಳನ್ನ ಮಾಡಿ ಅನೇಕ ಪುಸ್ತಕಗಳನ್ನ ಹೊರತಂದು ಜಗ್ಗಲ್ಗೆ ಅಂತಕ್ಕಂಥ ಬಹಳ ದೊಡ್ಡ ಜಾನಪದ ಪರಿಕರವನ್ನ ಅವರು ಅದರ ಬಗ್ಗೆ ಬರೆದಿದ್ದಾರೆ. ಮತ್ತು ಅದರ ಜೊತೆಯಲ್ಲಿ ಚರ್ಮ ವಾದ್ಯಗಳನ್ನ ಹೇಗೆ ನುಡಿಸಬೇಕು, ಪ್ಲಾಸ್ಟಿಕ್ ವಾದ್ಯಗಳನ್ನ ಏಕೆ ತಿರಸ್ಕರಿಸಬೇಕು, ಚರ್ಮ ವಾದ್ಯಗಳು ಮತ್ತು ಪ್ಲಾಸ್ಟಿಕ್ ವಾದ್ಯಗಳ ನಡುವೆ ಉಟ್ಕೊಂಡಿರ್ತಕ್ಕಂಥ ಮಡಿ ಮೈಲಿಗೆ ಏನು ಅಂತಕ್ಕಂಥ ವಿಚಾರವನ್ನ ಬಾನಂದೂರು ಕೆಂಪಯ್ಯನವರು ಹೊರಗೆಳೆದಿದ್ದಾರೆ. ಸೊ ಆ ಎಲ್ಲಾ ಕಾರಣಗಳಿಂದ ಇಂಥ ಒಬ್ಬ ತಜ್ಞ, ಒಬ್ಬ ಮೇಧಾವಿ, ಒಬ್ಬ ಜನಪದದ ಆ ಅನನ್ಯ ಒಂದು ಭಂಡಾರ ಆಗಿರ್ತಕ್ಕಂಥ ಬಾನಂದೂರು ಕೆಂಪಯ್ಯನವ್ರಿಗೆ ಎಲ್ಲ ರೀತಿಯ ನೆರವು ಸಹಕಾರವನ್ನ ಸರ್ಕಾರ ನೀಡಬೇಕು. ಅವರ ಆರೋಗ್ಯ ಮತ್ತು ಚಿಕಿತ್ಸೆಗಾಗಿ, ಆರೋಗ್ಯನ ವೃದ್ಧಿಗಾಗಿ, ಅವರ ಚಿಕಿತ್ಸೆಗಾಗಿ 2 ಕೋಟಿ ರೂಪಾಯಿ ಅವರ ಕುಟುಂಬಕ್ಕೆ ನೀವು ಹಣ ಬಿಡುಗಡೆ ಮಾಡಬೇಕು ಅಂತೇಳಿ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಅವ್ರಿಗೆ ಮತ್ತು DK Shivakumar ಅವ್ರಿಗೆ, ವಿಶೇಷವಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಂತ್ರಿಗಳಿಗೆ ಮತ್ತು ಆ ಇಲಾಖೆಯ ಉನ್ನತ ಮಟ್ಟದ ಅಧಿಕಾರಿಗಳಿಗೆ ನಾನು ಈ ಮುಖಾಂತರ ವಿನಂತಿಸ್ತೀನಿ. ಅದೇ ರೀತಿ ಏನು ಕನ್ನಡ ಪರ ಸಂಘಟನೆಗಳಿದ್ದಾವೆ ಮತ್ತು ಬೇರೆ ಬೇರೆ ಸಂಘಟನೆಗಳಿದ್ದಾವೆ, ಅವೆಲ್ಲರೂ ಕೂಡ ನೆರವಿನ ಹಸ್ತವನ್ನ ಬಾನಂದೂರು ಕೆಂಪಯ್ಯನವ್ರಿಗೆ ಚಾಚಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತೀನಿ ಸ್ನೇಹಿತರೆ.